ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಾಂಸಖಂಡಗಳ ನೋವು. ಅಂದರೆ ಮೊಣಕಾಲಿನಿಂದ ಕೆಳಗಡೆ ಮಾಂಸ ಇರುತ್ತೆ, ಅಲ್ಲಿ ಎಲ್ಲ ಪೇಯ್ನ್ ಬರ್ತಾ ಇರುತ್ತೆ, ಅದೇ ಥರ ಕಚ್ಚಿ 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 ಎಳಿತಾ ಇರುತ್ತೆ. ಅದಕ್ಕೆ ನಿಮ್ಮ ಎರಡು ಕೈಯ ತೋರು ಬೆರಳು, ತೋರು ಬೆರಳ ಮೊದಲನೇ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಎರಡು ಕೈಯಲ್ಲಿ ಮೊದಲನೇ ಜಾಯಿಂಟ್ ಇದೆ ಈ ರೀತಿಗೆ, ಇದಕ್ಕೆ ಸ್ಕೈ ಬ್ಲೂ ಎರಡಕ್ಕೂ ಹಾಕ್ಬೇಕು ಈ ಥರ. ಈ ರೀತಿ ರೌಂಡ್ ಹಾಕ್ಬೇಕು ಈ ರೀತಿ. ನೋಡಿ, ಈ ಥರ ಎರಡು ಎರಡು ಬೆರಳಿಗೆ, ತೋರು ಬೆರಳಿಗೆ ಈ ಥರ ಹಾಕ್ಬೇಕು. ಎರಡು ಕೈಯ ತೋರು ಬೆರಳಿಗೆ ಈ ರೀತಿ ಹಾಕ್ಬೇಕು. ಅದೇ ರೀತಿ ಅದರ ಬುಡಕ್ಕೆ, ಇದೇ ಬೆರಳು ಬುಡಕ್ಕೆ ಆರೆಂಜ್, ಇದೇ ಬುಡಕ್ಕೆ ಆರೆಂಜ್ ಹಾಕ್ಬೇಕು ಈ ರೀತಿ. ಬುಡ ಅಂದರೆ ಇದೆ ಥರ್ಡ್ ಜಾಯಿಂಟು ಈ ರೀತಿ ಎರಡು ಕೈ ಬುಡಕ್ಕೆ ಆರೆಂಜ್. ಇದಕ್ಕೆ ಸ್ಕೈ ಬ್ಲೂ, ಇದಕ್ಕೆ ಆರೆಂಜ್, ಇದಕ್ಕೆ ಸ್ಕೈ ಬ್ಲೂ ಹಾಕಿ, ಸ್ಕೈ ಬ್ಲೂ ಹಾಕಿ, ಇದಕ್ಕೆ ಆರೆಂಜ್, ಇದಕ್ಕೆ ಆರೆಂಜ್. ಈ ರೀತಿ ಸ್ಕೈ ಬ್ಲೂ ಆರೆಂಜು. ಫಸ್ಟ್ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕಿ, ಇಲ್ಲಿ ಬುಡಕ್ಕೆ ಆರೆಂಜ್ ಹಾಕಿ, ಇಲ್ಲಿ ಸ್ಕೈ ಬ್ಲೂ ಹಾಕಿ, ಇಲ್ಲಿ ಆರೆಂಜ್. ಈ ರೀತಿ ದಿನಾಲೂ ಹಾಕಬರ್ಬೇಕು. ಈ ಕಲರು 3ರಿಂದ 4 ಗಂಟೆ ಇರಬೇಕು ಹಾಕಿರ್ಬೇಕು. ಆ ನಂತರ ವಾಶ್ ಮಾಡಿ ಕಮ್ಮಿ ಆಗ್ತಾ ಬರುತ್ತೆ. ನಿಮ್ಮ ಮಾಂಸಖಂಡ ನೋವು, ಪೇನ್ ಏನಿರುತ್ತೆ ಎಲ್ಲ, ನೀವು ಮಾಂಸಖಂಡ ಎಲ್ಲೆಲ್ಲಿ ಪೇನ್ ಇರುತ್ತೆ ಅದೆಲ್ಲ ಪೂರ್ತಿ ಕಮ್ಮಿ ಆಗ್ತಾ ಬರುತ್ತೆ. ಇದು ಕಂಟಿನ್ಯೂ ಆಗಿ ಮಾಡ್ತಾ ಇರ್ಬೇಕು, ಒಂದು ದಿವಸ ಮಾಡಿದ್ರೆ ಆಗಲ್ಲ. ಕಂಟಿನ್ಯೂ ಮಾಡ್ತಾಯಿದ್ರೆ ಕಡಿಮೆ ಆಗೋವರೆಗೂ ಹಾಕ್ತಾ ಇರ್ಬೇಕು. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಮಸಲ್ ಪೇನು ಮತ್ತು ಮಾಂಸಖಂಡ ನೋವು ಇದೆಲ್ಲ ಪೂರ್ತಿಯಾಗಿ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.